ರಾಕೇಶ್ ಶಿವರಾಮ್ ಅವರು, ರಕ್ಷಿತ್ ಶಿವರಾಮ್ ಅವರು ನನ್ನನ್ನ ಬಂದು ಈ ಒಕ್ಕಲಿಗ ಸಮುದಾಯದ ಒಂದು ವಿದ್ಯಾಸಂಸ್ಥೆಯವರು ಆಹ್ವಾನ ಕೊಡ್ತಾ ಇದ್ದಾರೆ, ನೀವು ಬರಬೇಕು ಅಂತ ಹೇಳಿ ಕರೆದ್ರು ನನಗೆ. ನಾನು ಹೇಳಿದೆ, ಆ ಸಂಸ್ಥೆ ಒಂದಕ್ಕೆ ನಾನು ಬರುವುದಿಲ್ಲ, ನೀನು ಜೊತೆಗೆ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶ ಮಾಡಬೇಕು, ಅದಕ್ಕೂ ಸೇರ್ಕೊಂಡು ನಾನು ಬರ್ತೀನಿ ಅಂತ ನಾನು ಹೇಳಿದ್ದೆ. ಸೊ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಬಹಳ ಚೆನ್ನಾಗಿ ಸಂಘಟನೆ ಮಾಡಿ ಪ್ರತಿ ಬೂತಲ್ಲೂ ಕೂಡ ನಮ್ಮ ಆಧಾರ ಸ್ತಂಭವಾದಂತ ಡಿಜಿಟಲ್ ಯೂತ್ ಅನ್ನು ಕೂಡ ಆಯ್ಕೆ ಮಾಡಿ ಇವತ್ತು ಅವ್ರಿಗೆಲ್ಲ ಕೂಡ ಪತ್ರವನ್ನ, ಜವಾಬ್ದಾರಿಯನ್ನ, ಅಧಿಕಾರವನ್ನ ಕೊಡುವಂತ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡಿಕೊಂಡು ಬಂದಿದೆ. ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರ ಬಂದಾಗ ಎಲ್ಲ ವರ್ಗದ ಜನರು ಕೂಡ ಅಧಿಕಾರಕ್ಕೆ ಬಂದಂಗೆ. ಈಗಾಗಲೇ ನಮ್ಮ ನಮ್ಮ ಇಬ್ರು ಸ್ಪೋಕ್ಸ್ಮನ್ ಸುಧೀರ್ ಅವರು ಮತ್ತು ನಮ್ಮ ನಿಕೇತ್ ರಾಜ್ ಜನರಲ್ ಸೆಕ್ರೆಟರಿ ಅವರು ಕೂಡ ಕಾಲು ಏಟಾದ್ರೂ ಕೂಡ ಪಾಪ ಇಲ್ಲಿಗೆ ಬಂದು ನಿಮಗೆ ನಮ್ಮ ಆಚಾರ ವಿಚಾರಗಳನ್ನ ಪ್ರಚಾರ ಮಾಡಲಿಕ್ಕೆ ಇಬ್ರು ಕೂಡ ಪಾಪ ಬಂದು ಇಲ್ಲಿ ಬಂದು ಕೆಲವು ನಮ್ಮ ಐದು ಗ್ಯಾರಂಟಿಗಳ ಬಗ್ಗೆ ನಿಮಗೆ ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಮತ್ತು ನೂತನವಾಗಿ ನನ್ನ ಹೃದಯಕ್ಕೆ ಬಹಳ ಹತ್ತಿರವಾದಂತ ಪ್ರತಿ ಬೂತ್ಗೂ ಇಬ್ರು ಡಿಜಿಟಲ್ ಯೂತ್ಗಳು ಆಯ್ಕೆಯಾಗಿದ್ದಾರೆ. ನಿಮ್ಮೆಲ್ಲರೂ ಕೂಡ ನನ್ನ ಶುಭ ಕಾಮನೆಗಳನ್ನ ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ಆದ್ಮೇಲೆ ಡಿಜಿಟಲ್ ಯೂತ್ ಜೊತೆ ಐದೈದು ಜನ ಸೇರಿಸಿ ಒಟ್ಟಿಗೆ ನಾನೇ ಫೋಟೋಗ್ರಾಫ್ ತಗೊಂಡು ಅವ್ರಿಗೆ ಅಭಿನಂದನೆ ಸಲ್ಲಿಸುವಂತ ಕೆಲಸ ಎಷ್ಟು ಕಷ್ಟ ಆದ್ರೂ ನಾನು ಮಾಡ್ತೀನಿ. ತಾಳ್ಮೆಯಿಂದ ಇರಬೇಕು, ಯಾಕೆಂದ್ರೆ ಒಳ್ಳೆ ಕೆಲಸ ಇವತ್ತು ಬೆಳ್ತಂಗಡಿಯಲ್ಲಿ ತಾವು ಮಾಡಿದ್ದೀರಿ. ಕಾಂಗ್ರೆಸ್ ಪಕ್ಷ ಬೆಳಗಾಂನಲ್ಲಿ ನೂರು ವರ್ಷದ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿದಂತ ನೂರು ವರ್ಷದ ಆಚರಣೆಯನ್ನ ನಾವು ಮಾಡ್ತೇವೆ. ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿಯವರು ಈ ವರ್ಷ ಸಂಘಟನೆಯ ವರ್ಷ ಅಂತ ಹೇಳಿ ಘೋಷಣೆಯನ್ನ ಮಾಡಿದ್ದಾರೆ. ಸಂಘಟನೆಗೆ ಹೆಚ್ಚು ಹೆಚ್ಚಿಗೆ ಒತ್ತನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ಇದು ನಮ್ಮೆಲ್ಲರ ಕರ್ತವ್ಯ. ಅಲ್ಲಿ ಜೈ ಬಾಪು ಕೋಟಿ ರೂಪಾಯಿನ ಈಗಾಗಲೇ ಬಜೆಟ್ ಅಲ್ಲಿ ನಾವು ಮೀಸಲಾಗಿ ನಾವು ಇಟ್ಟಿದ್ದೇವೆ. ಸೊ ಈ ಐದು ಬೆರಳು ಸೇರಿ ಈ ಕೈ ಮುಷ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಈ ಕೈಗೆ ಗಟ್ಟಿ ಆಯಿತು. ನಿಜ ಸುಳ್ಳು?
ಐದು ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯ್ತು. ಸೊ ಹಂಗೆ ತಾವು ಚಿಂತೆ ಮಾಡೋದು ಬೇಡ. ನಾನು ಎಲೆಕ್ಷನ್ ಟೈಮಲ್ಲಿ ಇಲ್ಲೆಲ್ಲ ಬಂದು ಭಾಷಣದಲ್ಲಿ ಹೇಳಿದೆ, ನಿಮ್ಮೂರಿಗೂ ಬಂದಿದ್ದೆ ನಾನಲ್ಲ, ಬಂದಿದ್ದೆ. ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡು, ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳಿದ್ದೆ. ಈ ಡಿ ಕೆ ಶಿವಕುಮಾರ್ನ ಮೊದಲನೇ ಕರ್ತವ್ಯ. ಸೊ ನನಗೆ ಸ್ಟೇಜ್ ಮೇಲಿರೋ ಲೀಡರ್ಕಿನ್ನ ನಿಮಗೆ ನನ್ನ ಒಂದು ಸಾಕ್ಷಾತ್ ನಮಸ್ಕಾರನ ಅರ್ಪಿಸಲಿಕ್ಕೆ ನಾನು ಬಯಸ್ತೇನೆ. ನೀವಿದ್ರೆ ನಾವು, ನೀವಿಲ್ಲ ಅಂದ್ರೆ ನಾವು ಯಾರು ಇಲ್ಲ. ನೀವೇ ನಮ್ಮ ಪಕ್ಷದ ಆಸ್ತಿ. ಸೊ ಬಹಳ ಶಿಸ್ತಿನ ಚೌಕಟ್ಟಿನಲ್ಲಿ ನಾವೆಲ್ಲ ಸೇರಿ ಒಟ್ಟಿಗೆ ನಾವು ಕೆಲಸವನ್ನು ಮಾಡ್ಕೊಂಡು ಹೋಗ್ಬೇಕು. ನಾವೆಲ್ಲ ಸ್ಟೂಡೆಂಟ್ ಲೀಡರಿಂದ ನಾನು, ವಿನಯ್ ಕುಮಾರ್, ನಮ್ಮ ಮಂಜುನಾಥ್ ಭಂಡಾರಿ, ನಾವೆಲ್ಲ ಕೂಡ ನಮ್ಮ ರೈ ಎಲ್ಲ ನಾವೆಲ್ಲ ಬಹಳ ಚಿಕ್ಕದ್ರಿಂದ ಸ್ಟೂಡೆಂಟ್ ಲೀಡರ್ಸ್ ಇಂದ ಇಲ್ಲಿವರೆಗೂ ಬೆಳ್ಕೊಂಡು ನಾವು ಬಂದಿದ್ದೀವಿ. ಮುಂದಕ್ಕೆ ನೀವು ನಮ್ಮ ಸ್ಥಾನಗಳಿಗೆಲ್ಲ ನೀವು ಬರಬೇಕು, ನೀವೆಲ್ಲ ಆಗ್ಬೇಕು. ಸೊ ನೀವೆಲ್ಲ ಆದಾಗ ಮಾತ್ರ ನಮಗೆ ಒಂದು ದೊಡ್ಡ ಜೀವನದಲ್ಲಿ ಏನೋ ನಾವು ಒಂದು ಸಾಧನೆ ಮಾಡಿದಂಗೆ ಆಗ್ತದೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಆದ್ರಿಂದ ಒಟ್ಟಾಗಿ ಇಟ್ಕೊಂಡು ನಾವೆಲ್ಲ ಸೇರಿ ಕೆಲಸ ಮಾಡೋಣ. ಬಹಳ ಒತ್ತಿನಿಂದ ಕಾಯ್ಕೊಂಡಿದ್ದೀರಿ, ಬಹಳ ಸಂತೋಷ. ನಾನು ನಮ್ಮ ಎರಡು ಬ್ಲಾಕ್ ನೂತನವಾಗಿ ಅಧ್ಯಕ್ಷರಿಗೆ ಅಭಿನಂದಿಸ್ತೇನೆ. ಹಿಂದೆ ಯಾರು ನಮ್ಮ ಪಕ್ಷದ ಚುನಾವಣಾ ಸಂದರ್ಭದಲ್ಲಿ ಕೆಲಸ ಮಾಡಿದ್ರು ಎಲ್ಲ ಅಧ್ಯಕ್ಷರು ಕೂಡ ಒಂದು ಗೌರವನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಕೂಡ ನಾನು ಈಗಾಗಲೇ ನಾನು ನಮ್ಮ ಸರ್ಕಾರದ ಮಟ್ಟದಲ್ಲಿ, ಪಕ್ಷದ ಮಟ್ಟದಲ್ಲಿ ಚರ್ಚೆಯನ್ನು ನಾನು ಮಾಡ್ಕೊಂಡು ಬಂದಿದ್ದೇನೆ. Every booth to digital youth, every booth ಈ ಮೂರನ್ನ ರಕ್ಷಣೆಗೆ ಕರೆಯನ್ನ ಕೊಟ್ಟಿದ್ದಾರೆ. ಮಹಾತ್ಮ ಗಾಂಧೀಜಿಯವರ ತತ್ವ ಆದರ್ಶಗಳು, ಜೈ ಭೀಮ್ ಅಂತಂದ್ರೆ ನಮ್ಮ ಸಂವಿಧಾನದ ರಕ್ಷಣೆಗಳು, ಇವೆಲ್ಲ ಕೂಡ ನಾವು ಉಳಿಸ್ಕೊಂಡು ನಾವು ಬೆಳೆಸ್ಕೊಂಡು ನಾವು ಹೋಗ್ಬೇಕು. ಅಂಬೇಡ್ಕರ್ ಅವರಿಗೆ ಪಾರ್ಲಿಮೆಂಟ್ ಅಲ್ಲಿ ಮಾಡಿದಂತ ದೇವರ ಹೆಸರು ಹೇಳ್ದಂಗೆ ನೀವು ಹೇಳೋದ್ ಬಿಟ್ಟು ದೇವರ ಹೆಸರು ಹೇಳಿದ್ರೆ ನಿಮ್ಗೆ ಅನುಕೂಲ ಆಗ್ತಿತ್ತು, ಅಂಬೇಡ್ಕರ್ ಹೆಸರು ಹೇಳಿದ್ರೆ ಏನೂ ಆಗುದಿಲ್ಲ ಅಂತ ಹೇಳಿ ರಾಷ್ಟ್ರದ ಕೆಲವು ನಾಯಕರು ಹೇಳಿದ ಮಾತು ಕೂಡ ಬಹುಶಃ ತಾವೆಲ್ಲ ನೆನೆಸ್ಕೊಂಡು ಇಟ್ಕೊಂಡಿರ್ಬೇಕು ಅಂತ ಕಾಣ್ತದೆ. ಇವತ್ತು ಎಲ್ಲಾ ಧರ್ಮಗಳನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗಿ ನಾವು ಕೆಲಸ ಮಾಡಬೇಕು. ಇದೇ ಕಾಂಗ್ರೆಸ್ ಪಕ್ಷ. ಇವತ್ತು ಕ್ರೈಸ್ತ ಧರ್ಮದ ಈಸ್ಟರ್ ಧರ್ಮ, ಈಸ್ಟರ್ ಹಬ್ಬ. ಎಲ್ಲ ಕ್ರೈಸ್ತ ಸಮುದಾಯದ ಸ್ನೇಹಿತರಿಗೆ ನಾನು ಶುಭವನ್ನ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ.
ಎಲ್ಲ ನಾಯಕರುಗಳು ಮಾತಾಡಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷ ಸಮರ್ಪಣೆ, ಸಂಕಲ್ಪ ಮತ್ತು ಸಂಘರ್ಷ ಈ ಮೂರನ್ನ ಗಮನದಲ್ಲಿಟ್ಕೊಂಡು ನಿಮಗೆ ಗೋಷ್ಠಿಯನ್ನ ಕೊಟ್ಟಿದೆ. ಈಗಾಗಲೇ ವಿನಯ್ ಕುಮಾರ್ ಸೊರಕೆಯವರ ಮುಖಂಡತ್ವದಲ್ಲಿ ಅವರ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಅದಕ್ಕೆ ಒಂದು ಹೊಸ ಪ್ರಾರಂಭವನ್ನು ಮಾಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಯಾರು ಇದಕ್ಕೆ ಜವಾಬ್ದಾರಿಯನ್ನು ತೆಗೆದುಕೊಳ್ತಾ ಇದ್ದೀರಿ, ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ನಮ್ಮ ಮಿತ್ರ ಮೇಲೆ ಹೋಗ್ತಾರೆ, ನಾವು ಬದುಕಿನ ಮೇಲೆ ಹೋಗ್ತೀವಿ, ಅಷ್ಟೇ ನಮಗೂ ನಿಮ್ಗೂ ಇರುವಂತ ವ್ಯತ್ಯಾಸ. ಈಗ ನೀವು ಲೆಕ್ಕ ಕೊಡಿ, ನಮ್ಮ ಯು ಪಿ ಎ ಗೌರ್ಮೆಂಟ್ ಇತ್ತು, ಮನಮೋಹನ್ ಸಿಂಗ್ ಅವರು ಈ ದೇಶದ ಪ್ರಧಾನಮಂತ್ರಿ ಆದರು. ಸೋನಿಯಾ ಗಾಂಧಿ ಅವರಿಗೆ ಅಬ್ದುಲ್ ಕಲಾಂ ಅವರು ಕರೆದಿದ್ರು, ಬಾಮ ತಾಯಿ ನೀ ಈ ದೇಶದ ಅಧ್ಯಕ್ಷರಾಗು, ಪ್ರಧಾನಮಂತ್ರಿ ಆಗು ಅಂತ ಕರೆದಿದ್ರು. ಎಲ್ಲ ಎಂ ಪಿಗಳೆಲ್ಲ ಬರ್ಕೊಟ್ಟಿದ್ರು ಯು ಪಿ ಎ ಅವರು. ಆದ್ರೆ ನನಗೆ ಬೇಡಪ್ಪ, ಆರ್ಥಿಕ ತಜ್ಞ ಇರಲಿ ಅಂತೇಳಿ ಮನಮೋಹನ್ ಸಿಂಗ್ ಅವರಿಗೆ ಅವ್ರ ಸ್ಥಾನ ತ್ಯಾಗ ಮಾಡಿದ್ರು. ನಾವೆಲ್ಲ ಪಂಚಾಯತಿಗಳನ್ನ ಬಿಡೋಕೆ ಹಿಂದೆ ಮುಂದೆ ನಾವು ನೋಡ್ತೀವಿ, ಆ ಕೊಟ್ರು. ಈ ಹತ್ತು ವರ್ಷದ ಈ ಸ್ಥಾನದಲ್ಲಿ ಎಂತ ಸಂವಿಧಾನಗಳನ್ನ ಬದಲಾವಣೆ ಆಯಿತು. ನಿಮ್ಗೆ ಆಹಾರ ಭದ್ರತೆ ಕಾಯ್ದೆ, right to information, right to education, ಆಮೇಲೆ ಅರಣ್ಯ ಇಲಾಖೆ ಯಾರು ಟ್ರೈಬಲ್ ಮತ್ತು ಬೇರೆಯವರು ಯಾರು ಜಮೀನನ್ನ ನೂರ ಇಪ್ಪತ್ತೈದು ವರ್ಷದ ಮೇಲ್ಗಡೆ ಯಾರು ಒತ್ತುವರಿ ಮಾಡ್ಕೊಂಡಿದ್ರಿ ಅದೆಲ್ಲ ಸಕ್ರಮ ಮಾಡುವಂಥದ್ದು, ಇವೆಲ್ಲ ಕೂಡ ಇದೆ. ನಾವು ಕೂಡ ಅವ್ರಿಗೆಲ್ಲ ರಕ್ಷಣೆ ಮಾಡಲಿಕ್ಕೆ ಯಾರು ವಲಸೆಗೆ ಹೋಗಬಾರ್ದು, ತೆಗಿಬಾರ್ದು ಅಂತೇಳಿ ಈಗಾಗಲೇ ಫಾರೆಸ್ಟ್ ಅವರಿಗೆಲ್ಲ ಕೂಡ ನಾವು ಆದೇಶವನ್ನು ನಾವು ಕೂಡ ಕೊಟ್ಟಿದ್ದೇವೆ. ಸೊ ಹೀಗೆ ಎಲ್ಲ ಅನೇಕ ಬದಲಾವಣೆಗಳನ್ನ ನಮ್ಮ ಕೇಂದ್ರ ಸರ್ಕಾರ ಇವತ್ತು ತೆಗೆದುಕೊಂಡು ಬಂತು. ಅದು ಹೊಟ್ಟೆ ತುಂಬುವಂತ ಕೆಲಸ ಮಾಡ್ತು. ಬಿಜೆಪಿ ಅವರು ಹೇಳಿ, ಯಾರಾದ್ರೂ ಬಿಜೆಪಿ ನಾಯಕರುಗಳು ಹೇಳಿ, ನಾನು ಹೇಳಿದೆ ಅಲ್ಲೆಲ್ಲೋ ಚರ್ಚೆ ಮಾಡ್ತಿದ್ರು ನಮ್ಮ ಕಾರ್ಕಳದಲ್ಲಿ, ನಮ್ಮ ಉದಯ್ ಕುಮಾರ್ ಶೆಟ್ರು ಕ್ಷೇತ್ರಕ್ಕೆ ಮೊನ್ನೆ ಹೋಗಿದೆ. ನಾನು ಹೇಳಿದೆ, ನಾನು ಹೋಗಿ ಎಂ ಎಲ್ ಎ ಉತ್ತರ ಕೊಡೋದು ಬೇಡ, ನಮ್ಮ ಸುಧೀರೇ ಸಾಕು, ಅವನ್ನೇ ಕಳಿಸ್ತೀನಿ, ಬಹಿರಂಗ ವೇದಿಕೆ ಆಗ್ಲಿ, ಅದಕ್ಕೆ ನಾವೇನ್ ಮಾಡಿದೀವಿ ನೀವೇನ್ ಮಾಡಿದೀವಿ ಅಂತ ಹೇಳಿ ಚರ್ಚೆ ಆಗ್ಲಿ ಅಂತ ಹೇಳಿದೆ. ಯಾಕೋ ಆಹಾರ ಕರೀಲಿಲ್ಲ ಅಲ್ಲ, ಆಹಾರ ಕರೀಲಿಲ್ಲ ಅಂದ್ರೆ ಈಗೂ ನಾನು ಹೇಳ್ತಾ ಇದ್ದೀನಿ, ಟೈಮ್ ಈಗೂ ಮಿಚ್ಚಿಲ್ಲ, ಬೇಕಾದ್ರೆ ಈಗೂ ಫಿಕ್ಸ್ ಮಾಡಿ, ಮೀಡಿಯಾವರು ಕರೆದ್ಬಿಟ್ಟು ಒಂದು ಫಿಕ್ಸ್ ಮಾಡಿ, ನಮ್ಮ ಸುಧೀರ್ನೋ ಇಲ್ಲಾಂದ್ರೆ ನಮ್ಮ ಇವ್ರನ್ನ ನಿಕೇತ ಇಬ್ರಲ್ಲಿ ಒಬ್ರು ಕಳ್ಸ್ಕೊಡ್ತೀನಿ. ನಮ್ಮ ಲೋಕಲ್ ಲೀಡರ್ಗಳು ಬೇಡ, ನಿಮ್ ಲೋಕಲ್ ಲೀಡರ್ ಪಾಪ ಅವ್ರಿಗೆಲ್ಲ ಮನಸ್ಸು ಬೇಜಾರಾಗ್ತದೆ, ಅವ್ರ ಮುಂದೆ ಕೂತ್ಕೋಬೇಕು. ಅವರು ನಮ್ಮ ನಾಯಕರುಗಳು, ಅವ್ರನ್ನೇ ನನ್ನ ಪರವಾಗಿ ಕಳ್ಸ್ಕೊಡ್ತೀನಿ. ಅವರಿಬ್ರು ಉತ್ತರ ಕೊಟ್ಬಿಟ್ಟು ಜನಕ್ಕೆ ಮೆಚ್ಚಿಸ್ಕೊಳ್ಳಿ ಸಾಕು. ಆಗ ಜನನೇ ತೀರ್ಮಾನ ಮಾಡ್ಬಿಡ್ಲಿ, ಕಾಂಗ್ರೆಸ್ ಕರೆಕ್ಟು ಬಿಜೆಪಿ ಕರೆಕ್ಟು ಅಂತ ಹೇಳಿ ಅವರೇ ತೀರ್ಮಾನ ಮಾಡ್ಬಿಟ್ರು. ಸೊ ಹಂಗೆ ಐದು ಗ್ಯಾರಂಟಿಗಳನ್ನು ನಾನು ಘೋಷಣೆ ಮಾಡಿದಾಗ ಕೊನೆಗೆ ಶಕ್ತಿದ ನಮ್ಮ ಮಂಜುನಾಥ್ ಭಂಡಾರಿ ಅವರ ಕಾಲೇಜಿನಲ್ಲಿ ರಾಹುಲ್ ಗಾಂಧಿ ಅವರು ಬಂದು ಘೋಷಣೆ ಮಾಡಿದ್ರು. ಇದು ಬಿಜೆಪಿಯವರು ಸಾಧ್ಯನಾ ಅಂತ ಹೇಳ್ತಾ ಇದ್ರು. ನಮ್ಮ ಎಷ್ಟೋ ಮುಖಂಡರುಗಳು ಸಾಧ್ಯನಾ ಅಂತ ಅವ್ರು ಯೋಚನೆ ಮಾಡ್ತಾ ಇದ್ರು.
ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಅವರು ಪ್ಯಾಲೇಸ್ಗೆ ಬಂದಾಗ ಕೆಲವು ಲೀಡರ್ಗಳು ಮಾತ್ರ ಬಂದಿದ್ರು. ಲಾವಣ್ಯ ಬಲ್ಲಾಳ್ ಅವರು ನಿರೂಪಣೆ ಮಾಡ್ತಾ ಇದ್ರು. ಆಗ ಸೈನ್ ಸೈನ್ ಹಾಕ್ಬೇಕಾದ್ರೆ ಪ್ರಿಯಾಂಕಾ ಗಾಂಧಿ ಅವರು ಹೇಳಿದ್ರು, ಇದು ಗೋಷ್ಠಿ ಆಗ್ಬಾರ್ದು ಡಿ ಕೆ, ನೀನು ಸಿದ್ದರಾಮಯ್ಯನವರಿಬ್ರು ಕೂಡ ಚೆಕ್ಗೆ ಸೈನ್ ಹಾಕ್ಬೇಕು ಅಂತ ಹೇಳಿದ್ರು. ಅವರ ಸಮ್ಮುಖದಲ್ಲಿ ಚೆಕ್ಗೆ ಸೈನ್ ಹಾಕ್ತು. ಇವತ್ತು ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ನನ್ನ ತಾಯಂದಿರಿಗೆ, ಮನೆ ಯಜಮಾನರಿಗೆ, ಅತ್ತೆ ಸೊಸೆದಿರ ಜಗಳ ಆಡ್ದಂಗೆ ನಾವು ನೇರವಾಗಿ ಅವರ ಅಕೌಂಟ್ಗೆ ದುಡ್ಡು ಕೊಡ್ತಾ ಇದ್ದೀವಿ. ನಿಮ್ಮ ಎಲ್ಲ ಮನೆಗಳು ಬೆಳಗ್ತಾ ಇದೆ. ಇನ್ನೂರು ಯೂನಿಟ್ ವರೆಗೂ ಕೂಡ ವಿದ್ಯುತ್ ಶಕ್ತಿ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಎಷ್ಟೋ ಜನ ಬಿಜೆಪಿಯವರೆಲ್ಲ ಕೂಡ ಬಹಳ ಸಂತೋಷ ಪಡ್ತಾ ಇದ್ದಾರೆ. ತಾಯಂದಿರು ಬಿಜೆಪಿ ಓಟ್ ಹಾಕ್ದಂತ ಎಲ್ಲ ನನ್ನ ತಾಯಂದಿರು ಕೂಡ ಈ ಬಿಜೆಪಿ ನಂಗೆ ಸಹಾಯ ಮಾಡಿಲ್ವಲ್ಲಪ್ಪ, ಕಾಂಗ್ರೆಸ್ ಅವ್ರು ಸಹಾಯ ಮಾಡಿದ್ರು ಅಂತೇಳಿ ಅವರು ಕೂಡ ಅವ್ರ ಆತ್ಮಸಾಕ್ಷಿ ಹೋಗ್ತಾ ಇಲ್ಲ, ನಾವು ಮೋಸ ಮಾಡ್ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಅಂತೇಳಿ. ನಾನು ಒಂದು ಸರ್ವೆ ಮಾಡಿಸಿದ್ದೀನಿ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿಲಿ. ಇವತ್ತು ಬರ್ಕೊಳ್ಳಿ, ಕನಿಷ್ಠ ಹತ್ತು ಸೀಟ್ ಆದ್ರೂ ಕೂಡ ಉಡುಪಿಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮುಂದಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆದ್ದೇ ಗೆಲ್ತಾರೆ. ಆತ್ಮಸಾಕ್ಷಿ ಮತ ಇದೆಯಲ್ಲ, ಆತ್ಮಸಾಕ್ಷಿ ಮತ ನಮ್ಮ ಶಾಸಕರುಗಳನ್ನ ಕೊಡ್ತದೆ. ಇಲ್ಲೂ ಕೂಡ ಈ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಾನು ಸರ್ವೆ ಮಾಡಿಸಿದ್ದೀನಿ. ಇಲ್ಲೂ ಕೂಡ ಮುಂದೆ ಕಾಂಗ್ರೆಸ್ ಅಭ್ಯರ್ಥಿ ವಿಧಾನಸಭೆಗೆ ಬರ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ನನಗಿದೆ. ಸೊ ಅದಕ್ಕೆ ನೀವು ಈಗಿಂದನೇ ಜನರ ಹೃದಯನ ಗೆಲ್ಲಬೇಕು. ಏನ್ ಬಿಜೆಪಿಗೆ ಅಂತೇಳಿ ಯಾರು ಪಟ್ಟಿ ಹಾಕೊಂಡು ಮನೇಲಿ ಓಟ್ ಕೂತಿಲ್ಲ, ಎಲ್ಲರೂ ಕೂಡ ಪರಿವರ್ತನೆ ಆಗ್ತಾರೆ. ಈಗ ಹಿಂದೆ ಬೇಕಾದಷ್ಟು ಕ್ಷೇತ್ರದಲ್ಲಿ ಅವರೆಲ್ಲ ಗೆದ್ದಿದ್ರು. ಈಗ ಚನ್ನಪಟ್ಟಣದಲ್ಲಿ ಗೆದ್ದಿದ್ರಪ್ಪ. ಈಗ ಬಸವರಾಜ ಬೊಮ್ಮಾಯಿ ಕ್ಷೇತ್ರದಲ್ಲಿ ಚನ್ನಪಟ್ಟಣ ಕುಮಾರಸ್ವಾಮಿ ಗೆದ್ದಿದ್ರು, ಚನ್ನಪಟ್ಟಣದಲ್ಲಿ ಬಸವರಾಜ ಬೊಮ್ಮಾಯಿ ಗೆದ್ದಿದ್ರು. ಬೈ ಎಲೆಕ್ಷನ್ ನಡೀತು. ನಾವೆರಡು ಕ್ಷೇತ್ರದಲ್ಲೂ ಎಷ್ಟೋ ವರ್ಷಗಳಿಂದ ನಮ್ಮ ಅಭ್ಯರ್ಥಿಗಳೇ ಗೆದ್ದಿರಲಿಲ್ಲ. ನಿಮ್ಮ ಗ್ಯಾರಂಟಿ, ನಿಮ್ಮ ಕಾರ್ಯಕ್ರಮ, ನಿಮ್ಮ ಶಕ್ತಿ ಇವತ್ತು ಮೂರಕ್ಕೆ ಮೂರು ಸೀಟು. ಇನ್ನೊಂದು ಮೊದಲೇ ಇತ್ತು ಬಿಡಿ ನಮಗೆ, ಯಾವುದು? ಸಂಡೂರು. ಇವೆರಡು ಸರ ಬಿಜೆಪಿ ಭದ್ರಕೋಟೆ, ದಳದ ಭದ್ರಕೋಟೆ ಅಂತಿತ್ತು. ಆ ಭದ್ರಕೋಟೆ ಒಡೆದೋಯ್ತು. ನೂರ ಮೂವತ್ತಾರು ಇದ್ದಿದ್ದು ಈಗ ನೂರ ಮೂವತ್ತೆಂಟು.
ಎರಡು ಬಿಜೆಪಿ ಎಂ ಎಲ್ ಎ ಎಂ L ಎಗಳೆಲ್ಲ ಈಗ ವಜಾ ಮಾಡದಂತೆ, ನಾಳೆನೋ ನಾಳಿದ್ದು ವಜಾ ಮಾಡದಂತೆ ಬಿಡಿ, ಅದು ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕೆ ನಾನು ಹೋಗುದಿಲ್ಲ. ಸೊ ಹಂಗೆ ಅಷ್ಟು ಶಕ್ತಿ ಇವತ್ತು ಮತ್ತು ಇಂಡಿಪೆಂಡೆಂಟ್ ಇಬ್ರು ಈಗಾಗಲೇ ನಮ್ಮ ಜೊತೆಲಿದ್ದಾರೆ. ನಮ್ಮ ನಂಬರ್ ನೂರ ನಲವತ್ತು, ನೂರ ನಲವತ್ತು. ಸೊ ಹಂಗೆ ನೀವು ಚಿಂತೆ ಮಾಡೋದು ಬೇಡ. ಬಿಜೆಪಿಯವರು ಈ ಐದು ಗ್ಯಾರಂಟಿಗಳನ್ನ ತೆಗಿಬೇಕು ಅಂತೇಳಿ ಬಹಳ ದೊಡ್ಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅದನ್ನ ತೆಗಿಲಿಕ್ಕೆ ಆಗುದಿಲ್ಲ. ಈಗಾಗಲೇ ಸಿದ್ದರಾಮಯ್ಯನ ನೇತೃತ್ವದ ಕಾಂಗ್ರೆಸ್ ಸರ್ಕಾರ, ನಮ್ಮ ಸರ್ಕಾರ, ನಿಮ್ ಸರ್ಕಾರ, ಇವತ್ತು ನಮ್ಮ ಪಕ್ಷದಲ್ಲಿ ಬೂತ್ ಮಟ್ಟದ ಕಾರ್ಯಕರ್ತರು ಕೂಡ ಅಧಿಕಾರವನ್ನು ಕೊಡಬೇಕು. ನಾವು ಅದಕ್ಕೆ ಐದು ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಯನ್ನ ಕಾರ್ಯಕರ್ತರು ಕೊಡಬೇಕು. ಹಾಸ್ಪಿಟಲ್ ಸಮಿತಿ ಇದೆ, ಕಾಲೇಜ್ ಸಮಿತಿ ಇದೆ, ದೇವಸ್ಥಾನ ಕಮಿಟಿ ಇದೆ, ಆಶ್ರಯ ಇದೆ, ಬರ್ಗರು ಸಾಗುವಳಿ ಇದೆ. ಇವೆಲ್ಲ ಕೂಡ ನಮ್ಮ ಕಾರ್ಯಕರ್ತರ ಆಧಾರ ಸ್ತಂಭ. ಅವ್ರಿಗೇನು ಆಸ್ತಿ ಕೊಡೋದು ಬೇಡ, ಗೌರವದಿಂದ ಅವ್ರನ್ನ ನೋಡ್ಕೊಳ್ಬೇಕು. ಅದಕ್ಕೆ ಈ ಸಂದರ್ಭದಲ್ಲಿ ಕೆಲಸ ಮಾಡಬೇಕು. ನಾನು ಬರ್ಬೇಕಾದ್ರೆ ರಕ್ಷಿತ್ ಶಿವರಾಮ್ರವರು ಮತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಇಬ್ಬರು ಸೇರಿ ನಾನು ಫಸ್ಟ್ ಕೇಳಿದೆ, ನಮ್ಮ ದೇವಸ್ಥಾನ ಯಾವ್ದಪ್ಪ ಇದೆ ಅಂತ. ಕೊನೆಗೆ ಅದು ಯಾವುದೇ ಜಾಗ ತೋರಿಸಿದ್ರು, ಆ ಜಾಗ ಎಲ್ಲ ನಾನು ಒಪ್ಪಲಿಲ್ಲ. ಕೊನೆಗೆ ಒಂದು ಬಿಲ್ಡಿಂಗ್ ಯಾರೇ ಇದೆ ರೆಡಿಯಾಗಿದೆ ಅಂತ ಹೇಳಿ ಒಂದು ಬಿಲ್ಡಿಂಗ್ ತೋರಿಸಿದ್ರು. ಆ ಬಿಲ್ಡಿಂಗ್ ಕೂಡ ಖರೀದಿ ಮಾಡಿ ಅದಕ್ಕೊಂದು ಬೆಲೆನೂ ಹಿಡಿದು ನಾನು ಹೇಳಕ್ ಹೋಗುದಿಲ್ಲ. ನಾನು ಟ್ವೆಂಟಿ ಫೈವ್ ಪರ್ಸೆಂಟ್ ಹಣನ ನಾನು ಕೊಡ್ತೀನಿ ಅಂತ ನಾನು ಒಪ್ಕೊಂಡಿದ್ದೇನೆ. ಮಿಕ್ಕಿದ ಹಣ ನೀವೆಲ್ಲ ಕಾರ್ಯಕರ್ತರು ಕೊಡಬೇಕು, ಎಲ್ಲರೂ ಕೂಡ. ಒಂದು ರೂಪಾಯಿ ಕೊಡಿ, ಹತ್ತು ರೂಪಾಯಿ ಕೊಡಿ, ಒಂದು ಲಕ್ಷ ಕೊಡಿ, ಹತ್ತು ಲಕ್ಷ ಕೊಡಿ, ಇದು ನಿಮ್ಮೆಲ್ಲರ ಆಸ್ತಿ ಆಗ್ಬೇಕು ಆಗ್ಬೇಕು. ಸ್ಟೇಜ್ ಮೇಲೆ ಕೊಡ್ತಾರೆ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಅವರೆಲ್ಲರೂ ಕೊಟ್ಟೆ ಕೊಡ್ತಾರೆ, ನೀವು ಕೊಡಬೇಕು. ನಿಮ್ದು ಹಾಗೆ ಈಗ ನೂರು ಗಾಂಧೀಜಿಯವರ ನೂರು ವರ್ಷದ ಆಯ್ಕೆ ಈಗ ನಮ್ಮ ರಾಜ್ಯದವರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ಅದು ಗೌರವ ಕೊಡ್ಬೇಕಲ್ಲ. ಈಗ ಮಂಗಳೂರಲ್ಲಿ ರಮಣಾಥರ ಮುಖಂಡದಲ್ಲಿ ಬಿಲ್ಡಿಂಗ್ ಬಂದಿದೆ. ಈಗ ಶಿವಮೊಗ್ಗದಲ್ಲಿ ನಮ್ಮ ಮಂಜುನಾಥ್ ಭಂಡಾರಿ ಅವರು ಕಟ್ಟಿಸಿದ್ದಾರೆ. ಈಗ ಎಲ್ಲ ಕಡೆ ಅವ್ರ ಜವಾಬ್ದಾರಿ ವಹಿಸಿದ್ದೀನಿ ನಾನು. ಎಲ್ಲ ಕಡೆ ವರ್ಕಿಂಗ್ ಪ್ರೆಸಿಡೆಂಟ್ ಓಡಾಡಿ ಈ ಬಿಲ್ಡಿಂಗ್ ಕಟ್ಟಲೇಬೇಕು ಅಂತ ಹೇಳಿದ್ದೀನಿ. ಇವೆರಡು ಕಡೆಯಿಂದ ಈ ನಮ್ಮ ಅವ್ರಿಗಿರುವಂತ ಜವಾಬ್ದಾರಿಯಿಂದ ಇಪ್ಪತ್ತೈದು ಕಡೆ ಅವ್ರು ಕಟ್ಟಬೇಕು. ಶಿವಮೊಗ್ಗ, ಮಂಗಳೂರು, ಉಡುಪಿ, ಹಾಸನ, ಎಲ್ಲೆಲ್ಲ ಅವ್ರ ಏರಿಯಾ ಇದೆ, ಎಲ್ಲ ಕಡೆ ಸೇರಬೇಕು, ಕಟ್ಟಬೇಕು ಅಂತ ಹೇಳಿದ್ದೀನಿ ನಾನು. ನೀವು ಅದೆಲ್ಲ ಕೂಡ ಕೊಡಬೇಕು. ಕರಾವಳಿ ಯಾವಾಗಲೂ ಕೂಡ ಕಾಂಗ್ರೆಸ್ ಪಕ್ಷದ ಒಂದು ಭದ್ರಕೋಟೆ ಇತ್ತು. ಒಳ್ಳೆ ನಾಯಕರುಗಳೆಲ್ಲ ನೀವೆಲ್ಲ ಕೊಟ್ಟಿದ್ರಿ. ಈಗೂ ಕೂಡ ತಾವು ಚಿಂತೆ ಮಾಡೋದು ಬೇಡ. ಈಗ ಎರಡ್ ಸಾವಿರದ ಹದಿಮೂರರಲ್ಲಿ ಹತ್ತು ಜನ ಇದ್ರಿ, ಈಗ ಕೂಡ ಮತ್ತೆ ಅದು ರಿಪೀಟ್ ಆಗುವಂತ ಎಲ್ಲ ವಾತಾವರಣಗಳು ಕೂಡ ನನಗೆ ಕಾಣ್ತಾ ಇದೆ. ಸೋಲು ನಮ್ಗೆಲ್ಲ ಪಾಠ ಕಲ್ಸ್ಕೊಟ್ಟಿದೆ. ಯಾಕೆ ಸೋತಿದೀವಿ ಅಂತ ಹೇಳಿ ಪಾಠ ಕಲ್ಸ್ಕೊಟ್ಟಿದೆ. ಆತ್ಮವಿಶ್ವಾಸ ಕಳ್ಕೊಳ್ಳೋದು ಬೇಡ.
ಲೋಕಸಭೆಗೆ ಹೆಚ್ಚು ಕಮ್ಮಿ ಆಗಿರ್ಬೋದು, ಬೇರೆ ಅಸೆಂಬ್ಲಿಲೂ ನಿಮ್ಮ ಭಾಗದಲ್ಲಿ ಹೆಚ್ಚು ಕಮ್ಮಿ ಆಗಿರ್ಬೋದು. ಯಾವುದೇ ಕ್ಷಣದಲ್ಲೂ ಕೂಡ ಸ್ಥಳೀಯ ಸಂಸ್ಥೆ ಎಲೆಕ್ಷನ್ ಬರ್ತದೆ, ಈಗಾಗಲೇ ಸಿದ್ಧತೆ ಕೂಡ ಆಗ್ತಾ ಇದೆ. ಸೊ ಹೀಗಾಗಿ ನಮ್ಮ ಪಾರ್ಟಿ ನಾಯಕರುಗಳು ಕೂಡ ತಾವೆಲ್ಲ ಸಜ್ಜಾಗಬೇಕು. ಸೊ ಎಲ್ಲ ನಾಯಕರುಗಳಿಗೆ ಶಕ್ತಿ ತುಂಬಬೇಕು. ಸ್ಥಳೀಯ ಚುನಾವಣೆ ಈಗಾಗಲೇ ಮಾಡಬೇಕು ಅಂತಿತ್ತು, ಕೆಲವು ನ್ಯಾಯಗಳ ಆದೇಶಕ್ಕೆ ನಾವು ಕಾಯ್ಕೊಂಡಿದ್ದೇವೆ. ಕಾಂಗ್ರೆಸ್ ಪಕ್ಷ ಮಾತ್ರ ಈ ದೇಶಕ್ಕೆ ಏನಾದ್ರು ಒಂದು ಒಳ್ಳೆಯ ಕೆಲಸವನ್ನ, ಬದುಕನ್ನ ಕಟ್ಟುವಂತ ಕೆಲಸವನ್ನ ಮಾಡಿಕೊಡ್ಲಿಕ್ಕೆ ಸಾಧ್ಯ. ಮಾಡುವ ಕೈ ಅಧಿಕಾರದಲ್ಲಿದೆ. ಇವತ್ತು ಬಸವಣ್ಣವರು ನಮ್ಮ ರಾಷ್ಟ್ರೀಯ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ರು. ಇವತ್ತು ನಿಮ್ಮ ಕರಾವಳಿಲಿ ಒಂದು ವಿಶೇಷವಾಗಿ ಮುಂದಿನ ದಿನದಲ್ಲಿ ಕರಾವಳಿಯ ಪ್ರದೇಶದಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ ಏನು ಹೊಸ ಒಂದು ರೂಪವನ್ನು ತಾಳಲಿಕ್ಕೆ ಈಗಾಗಲೇ ಮುಂದಿನ ತಿಂಗಳಲ್ಲಿ ನಾನು ಎಚ್ ಕೆ ಪಾಟೀಲ್ ಬಂದು ಯಾವ ರೀತಿ ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತೇಳಿ ಸದ್ಯಕ್ಕೆ ಕಾರ್ಯಕ್ರಮ ಕೊಡೋರಿದ್ದೇವೆ. ಸೊ ಹಂಗೆ ಎಲ್ಲ ಧರ್ಮಕ್ಕೂ ಕೂಡ ಇವತ್ತು ನಾವು ಬಸವಣ್ಣ ಇರ್ಬೋದು, ಪೈಗಂಬರ್ ಇರ್ಬೋದು, ಎಲ್ಲ ಹಿಂದೂಗಳಿರ್ಬೋದು, ಕ್ರೈಸ್ತ ಇರ್ಬೋದು, ಜೈನ್ ಇರ್ಬೋದು, ಎಲ್ಲರೂ ಕೂಡ ನಾವು ರಕ್ಷಣೆ ಮಾಡ್ತೇವೆ. ನಾನು ಮೊನ್ನೆ ಕಾರ್ಕಳಕ್ಕೆ ಹೋಗಿದ್ದೆ. ಪಾಪ ನಮ್ಮ ಹಿಂದೂ ಧರ್ಮ ನಮ್ಮ ಆಸ್ತಿ ಅಂತೇಳಿ ಪಾಪ ದೊಡ್ಡ ಪ್ರಚಾರ ಮಾಡಿಕೊಂಡು ಅವ್ರ ಹೆಸರಿನಲ್ಲಿ ವೋಟ್ ತೆಗೆದುಕೊಳ್ಳಿಕ್ಕೆ ಮಾಡ್ತಾ ಇದ್ದಾರೆ. ಪರಶುರಾಮನ ಕೊಲೆ ಆಗಿದೆ. ಏನಾಗಿದೆ? ಕೊಲೆ ಆಗಿದೆ. ನಮ್ಮ ಇವ್ರು ಹೇಳ್ತಿದ್ದ ಬಹಳ ಅವ್ರು ಕರ್ಕೊಂಡೋಗಿ ನನ್ಗೆ ತೋರಿಸ್ದ ನೋಡಿ ಗಾಬರಿ ಆಗ್ಬಿಟ್ಟು, ಇಂಥ ಒಂದು ಕೊಲೆ ನೋಡ್ಬಿಟ್ಟು ಯಾವ ರೀತಿ ಮತ ಹಾಕಿದಾರಪ್ಪ ಅಂತ ಕಾರ್ಕಳವರು ಅರ್ಥ ಆಗ್ತದೆ ನಮ್ಗೆ. ಆ ವೆಂಕಟೇಶ್ವರನ ಹೋಗಿ ನಾನು ಕೇಳಬೇಕು ಅಂತಿದ್ದೀನಿ. ಅಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಪರಶುರಾಮನ ಕೊಲೆ ಏನು ಅರ್ಧ ಮರ್ಡರ್ ಆಗ್ಬಿಟ್ಟಿದೆ, ಅದಕ್ಕೆ ಇವರು ಗೌರವ ಕೊಟ್ಟಿದ್ದಾರೆ. ಅದು ಹಂಗೆ ಇಟ್ಕೊಂಡಿದೆ ಸಾಕ್ಷಿ ಗುಡ್ಡೆ, ಅದು ಬಿಜೆಪಿಯವರ ಸಾಕ್ಷಿ ಗುಡ್ಡೆ. ಆ ಪರಶುರಾಮನ ಮೂರ್ತಿ ಅವ್ರು ಏನ್ ಮಾಡಿದ್ದಾರೆ ಅದು ಅದು ಈ ಸಂದರ್ಭ ಹೋಗ್ಬೇಕು. ನಿಮ್ಮ ಈ ತುಳು ಭೂಮಿ ಇದೆಯಲ್ಲ, ಈ ಒಂದು ಕರಾವಳಿ ಪ್ರದೇಶ ಬಹಳ ಪವಿತ್ರವಾದಂಥ ಭೂಮಿ. ವಿದ್ಯಾ ಕ್ಷೇತ್ರದಲ್ಲಿ, ಆರ್ಥಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ ಯಾವಾಗಲೂ ಕೂಡ ನಿಮ್ಮದೇ ಆದಂತ ಒಂದು ಇತಿಹಾಸ ಇದೆ. ಹಿಂದೆ ಎಲ್ಲ ಹತ್ತನ್ನೆರಡು ಸೀಟು ಕಾಂಗ್ರೆಸ್ ಬಂದು ನಮ್ಮ ಸರ್ಕಾರಗಳ ರಚನೆ ಆಗ್ತಿತ್ತು. ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತಿತ್ತೋ ಆಗ ನಿಮ್ಮಲ್ಲಿ ಫುಲ್ ಎಂ ಎಲ್ ಎಗಳು ಇರ್ತಿದ್ರು. ನಾನು, ರಾಮನಾಥ್ ರೈ ನಾವೆಲ್ಲ ಎಂಬತ್ತೊಂಬತ್ತರಿಂದ ಇಲ್ಲಿದ್ದೀವಿ. ಅವರು ನನ್ಕಿಂತ ಮುಂಚಿತವಾಗಿದ್ದಾರೆ. ನಾವು ವಿನಯ್ ಕುಮಾರ್ ಸೊರಕೆರೆ ಮುಂಚಿತವಾಗಿ ಬಂದ್ರು. ನಾವೆಲ್ಲ ಇದ್ದಾಗ full house load, full load ಇರ್ತಿತ್ತು. ಈಗ ಮಾತ್ರ ಎರಡಕ್ಕೆ ಬಂದು ಈ ಕರಾವಳಿ ಪ್ರದೇಶದಲ್ಲಿ ಇವತ್ತು ಇಲ್ಲಿ ಇದ್ದೀರಿ. ಚಿಂತೆ ಮಾಡೋದು ಬೇಡ.
ಈಗ ನೋಡಿ, ಮೈಸೂರು ಈಗ ಚಿಕ್ಕಮಗಳೂರಲ್ಲಿ ಐದಕ್ಕೆ ಐದು ಗೆದ್ದಿದ್ದಾರೆ. ಏನ್ ದತ್ತಪೀಠ ಹೆಸರಿಟ್ಕೊಂಡು ಬರೀ ದತ್ತಪೀಠದಲ್ಲೇ ರಾಜಕಾರಣ ಮಾಡ್ತಾ ಇದ್ರು. ಪಾಪ ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಸುಧೀರ್ ಅಂತವರೆಲ್ಲ ಹೋಗಿ ಎಲ್ಲ ಕಡೆ ನಾವು ವಿಚಾರ ತಿಳಿಸಿ ಅವ್ರಿಗೆ ಜ್ಞಾನೋದಯನ ಮಾಡಿ ಇವತ್ತು ಆ ಮಲ್ ಮಲ್ನಾಡಲ್ಲೇ ಒಂದು ಬದಲಾವಣೆ ಆಗಿದೆ. ಕೂರ್ನಲ್ಲಿ ಎರಡು ಸೀಟ್ಗೆ ಎರಡು ಸೀಟು ಗೆದ್ದು ಬಿಟ್ಟಿದ್ದಾರೆ. ಏನ್ ರಾಮನಗರ ನಮ್ಮ ದೇವೇಗೌಡರು, ಕುಮಾರಸ್ವಾಮಿ ಅವರು ನಮ್ಮ ಆಸ್ತಿ ಅಂತ ಪಾಪ ಅವರು ಏನೋ ಲೆಕ್ಕಾಚಾರ ಹಾಕಿದ್ರು. ಈಗ ನಾಲ್ಕು ಸೀಟು ನಾಲ್ಕು ಸೀಟು ಕಾಂಗ್ರೆಸ್ ಪಾರ್ಟಿ ಬಂದಿದೆ. ಮಂಡ್ಯದಲ್ಲ ಒಂದು ಸೀಟ್ ಬಿಟ್ಬಿಟ್ಟು ಎಲ್ಲ ನಾವು ಗೆದ್ದಿದ್ದೀವಿ. ಇದೇ ಕಾಂಗ್ರೆಸ್ ಪಕ್ಷದ ಶಕ್ತಿ. ತಾವು ಚಿಂತೆ ಮಾಡೋದು ಬೇಡ. ನಾನೀಗಾಗಲೇ ಹೇಳ್ದಂಗೆ ಎರಡ್ ಸಾವಿರ ಮಾಧ್ಯಮದವರು ಬರೆದು ಮಡಿಕೊಳ್ಳಿ ಇದನ್ನ, ನಮ್ಮ ಕಾರ್ಯಕರ್ತರು ನೀವು ಬರ್ ಬರ್ಕೊಳ್ಳಿ. ಎರಡ್ ಸಾವಿರದ ಎಪ್ಪತ್ತೆಂಟಕ್ಕೆ ಇದೇ ಕಾಂಗ್ರೆಸ್ ಸರ್ಕಾರ, ನಿಮ್ ಸರ್ಕಾರ ಈ ರಾಜ್ಯದಲ್ಲಿ ಬಂದೇ ಬರ್ತದೆ. ಸೊ ಅದರಿಂದ ಬೂತ್ ಮಟ್ಟದ ಮಟ್ಟದಲ್ಲಿ ನಾಯಕರುಗಳನ್ನ ತಯಾರು ಮಾಡಲಿಕ್ಕೋಸ್ಕರ ಇವತ್ತು ನಾವು ಇಲ್ಲಿಗೆ ಬಂದಿದ್ದೇವೆ. ರಾಜ್ಯದಲ್ಲಿ ಏನೋ ಹೆಚ್ಚು ಕಮ್ಮಿ ಆಯ್ತು ಏನು ಅಂತೇಳಿ ಲೆಕ್ಕ ಹಾಕೋದು ಬೇಡ. ನೀವು ಪ್ರತಿಯೊಂದು ಡಿಜಿಟಲ್ ಯೂತ್ ಜೊತೆಗೆ ಪ್ರತಿ ಬೂತ್ನಲ್ಲೂ ಕೂಡ ನಾನೆಲ್ಲ ಕಾರ್ಯಕರ್ತರಿಗೆ ಮನವಿ ಮಾಡ್ಕೊಳ್ತೇನೆ, ಬಿ ಎಲ್ ಎಗಳಾಗಬೇಕು. ಯಾರು ಹೊರಗಡೆ ಇದ್ದಾರೆ, ಯಾರು ಹೊರಗಡೆಯಿಂದ ಕರ್ಕೊಂಡು ಬರಬೇಕು, ಯಾವ ಓಟು. ಈಗ ಕೆಲವು ಏನ್ ಮಾಡ್ತಾರೆ ಅಂದ್ರೆ ಬಿಜೆಪಿಯವರು ಈ ಓಟನ್ನ ಈ ಅಧಿಕಾರಿಗಳು ಇಟ್ಕೊಂಡು ಓಟ್ ಹಂಗೆ ಇರ್ತದೆ, ಈ ಬೂತಿಂದ ಇನ್ನೊಂದು ಬೂತ್ ಹಾಕ್ಬಿಡ್ತಾರೆ. ಎರಡು ಲಕ್ಷದ ಐವತ್ತೈದು ಸಾವಿರ ಇರ್ತದೆ, ಯಾವುದೋ ಒಂದು ಬೂತ್ ಎಕ್ಸ್ ಬೂತ್ ಇಂದ ವೈ ಬೂತ್ ಹೊರಟೋಗಿರ್ತದೆ, ಇನ್ನೂರ ಮೂವತ್ತು ಓಟ್ ಬೂತ್ ಇಂದ ಇನ್ನೂರ ನಲವತ್ತು ಓಟ್ ಇರ್ತದೆ, ಇನ್ನೂರ ನಲವತ್ತಿಂದ ಇನ್ನೂರ ಮೂವತ್ತು ಬಂದ್ಬಿಟ್ಟಿರ್ತದೆ. ಈ ರೀತಿ ಎಲ್ಲ ಒಂದು ವರ್ಷ ತಂತ್ರನ ಈಗಾಗಲೇ ಶುರು ಮಾಡ್ಬಿಟ್ಟಿದ್ದಾರೆ. ಅದಕ್ಕೆ ಬಿ ಎಲ್ ಎಗಳಿಗೆ ಹೇಳಿ ಎಚ್ಚರಿಕೆ ಇಟ್ಕೊಂಡು ಯಾರು ಹೊರಗಡೆ ಎಲ್ಲೆಲ್ಲಿ ಹೋಗಿದ್ದಾರೆ ಅವ್ರನ್ನೆಲ್ಲ ವಾಪಸ್ ಕರ್ಕೊಂಡು ಬಂದು ವೋಟ್ ಹಾಕ್ಸಿ. ದಿನಕ್ಕೆ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡಗಳಿಗೆ ಹೇಳಿದ್ದೇನೆ, ಹತ್ತು ಜನ ಮತದಾರನ, ಹೊಸ ಮತದಾರನ ಸಂಪರ್ಕ ಮಾಡಬೇಕು. ನೀವೇನಪ್ಪ ಇವನು ಬಿಜೆಪಿನು, ಇವನು ಮಾತಾಡ್ಸೋದು ಬೇಡ, ಅವನು ಓಟ್ ಹಾಕೋದಿಲ್ಲ ತಿಳ್ಕೊಳಕ್ ಹೋಗ್ಬೇಡಿ. ಯಾರೇನ್ ಪರ್ಮನೆಂಟ್ ಕೂಟ ಹೊಡ್ಕೊಂಡು ಏನಿಲ್ಲ. ಆ ಐವತ್ ಸಾವಿರ ನಲವತ್ತು ಸಾವಿರದ ಹಿಂದೆ ಗೆದ್ದಿದ್ರು ದಳದವರು, ಬಿಜೆಪಿಯವರು. ಈಗ ವಾಪಸ್ ಕಾಂಗ್ರೆಸ್ ಅವ್ರು ಗೆಲ್ಲಿಲ್ವೇ? ಹೆಂಗ್ ಬಂದ್ಬಿಡ್ತು ಓಟು? ಈಗ ನಮ್ಮಲ್ಲಿ ಎಷ್ಟೋ ಜನ ಗೆದ್ದಿದ್ರು, ಆ ಕ್ಷೇತ್ರದಲ್ಲೆಲ್ಲ ಓಟ್ ಅವ್ರಿಗೆ ಬಿಜೆಪಿ ಅವ್ರು ಹೊಂಟೋಗ್ಲಿಲ್ವೇ? ಸೊ ಯಾವುದೋ ಗ್ಯಾರಂಟಿ ಏನಿಲ್ಲ. ಪಾರ್ಲಿಮೆಂಟು ಅಸೆಂಬ್ಲಿಗೆ ಟೈಮ್ ಟೈಮ್ಗೆ ಪರಿಸ್ಥಿತಿ ನೋಡಿ ಕೆಲವು ತೀರ್ಮಾನಗಳಾಗ್ತದೆ. ಈಗ ನಿಮಗೆ ಶಕ್ತಿಗೆ ನಾವು ಐದು ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೇವೆ. ಅನೇಕ ಯೋಜನೆಗಳು, ಏನು ಅನೌನ್ಸ್ಮೆಂಟ್ ಏನ್ ನಮ್ಗೆ ಡೆವಲಪ್ಮೆಂಟೇ ಇಲ್ಲ ಅಂತಿದ್ರು. ನಾನು ಮನೆಯಲ್ಲ ಗುಲ್ಬರ್ಗಾಗೆ ಬೀದರ್ಗೆಲ್ಲ ಹೋಗಿ ಬಂದೆ. ಏನ್ ಎಷ್ಟು ಕೋಟಿ ಒಂದೊಂದು ಕ್ಷೇತ್ರಕ್ಕೆ ಎರಡ್ ಸಾವಿರ ಕೋಟಿ, ಸಾವಿರದ ಇನ್ನೂರು ಕೋಟಿ, ಮೂರ್ ಸಾವಿರ ಕೋಟಿ ಕೆಲಸ ಮಾಡ್ಕೊಂಡು ನಾವು ಬರ್ತಾ ಇದ್ದೀವಿ, ಉದ್ಘಾಟನೆ ಮಾಡ್ತಾ ಇದ್ದೀವಿ. ಸೊ ಅದರಿಂದ ಇಲ್ಲಿ ನಮ್ಮ ಐವತ್ತೆರಡು ಸಾವಿರ ಕೋಟಿ ಜೊತೆಗೆ ಇವತ್ತು ನಾಲ್ಕು ಲಕ್ಷ ಚಿಲ್ಲರೆ ಕೋಟಿ ರೂಪಾಯಿ ಇವತ್ತು ಬಜೆಟ್ ಅನ್ನ ಇವತ್ತು ನಮ್ಮ ಸರ್ಕಾರ ಅನೌನ್ಸ್ಮೆಂಟ್ ಆಗಿದೆ. ಇವತ್ತು ಬಡತನ ರೇಖೆಯಿಂದ ಮೇಲಕ್ಕೆತ್ತುವಂತ ಕೆಲಸವನ್ನು ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ಎಲ್ಲ ನಾಯಕರಿಗೂ ಕೂಡ ನೀವು ಸಜ್ಜಾಗಿರ್ಬೇಕು. ನೀವು ಈ ಟ್ರಾನ್ಸ್ಫರ್ಸು ಮತ್ತೊಂದು ಈ ಕಾಂಟ್ರಾಕ್ಟ್ ಇವೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನೀವು ಅವರೇನಾದ್ರು ಎಮ್ ಎಲ್ ಎ ಗೆದ್ದಿದ್ದವ್ರು ಅವ್ನು ತಲೆ ಕೆಡಿಸ್ಕೊಂಡು ಅವ್ರೇನಾದ್ರು ತಲೆ ಹೊಡ್ಕೊಂಡು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ನೀವು ಜನರ ಹೃದಯವನ್ನ ಗೆಲ್ಲಕ್ಕೆ ತಾವೆಲ್ಲ ಹೋಗ್ಬೇಕು. ನಾವು ಕೊಟ್ಟಂತ ಗ್ಯಾರಂಟಿಗಳೇ ನಿಮ್ಗೊಂದು ದೊಡ್ಡ ಆಸ್ತಿ, ಆಧಾರ ಸ್ತಂಭ. ಅದನ್ನ ಜನರಿಗೆಲ್ಲ ಕೂಡ ನೀವು ತಿಳಿಸಿ ನೀವೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಇವತ್ತು ಈ ದೇಶದಲ್ಲಿ ಮತ್ತೆ ಆಯ್ತು, ಒಂದೊಂದು ಕಾಲ ಒಬ್ಬೊಬ್ರು ಒಂದ್ ಕಾಲ. ಹಿಂದೆ ಹೇಳ್ತಾರೆ ನರಾಯೋಗಂ ಶಿಲಾಯೋಗಂ ಅಂತ. ಅಂದ್ರೆ ದೇವಸ್ಥಾನಗಳು ಎಷ್ಟೋ ದೇವಸ್ಥಾನಗಳಿದೆ, ಎಲ್ಲ ತಿರುಪತಿ ಆಗ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಕೊಲ್ಲೂರು ಆಗ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಮಂಜುನಾಥ ಆಗೋದಿಲ್ಲ, ಎಲ್ಲ ಕಟೀಲ್ ಆಗ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಕುಕ್ಕೆ ಆಗ್ಲಿಕ್ಕೆ ಆಗೋದಿಲ್ಲ. ಎಲ್ಲ ಎಷ್ಟೋ ಕಡೆ ನಮ್ಮ ಆ, ಆ, ಹೆಣ್ಣು ದೇವತೆಗಳು ಇವೆ, ಇಲ್ಲ ಎಷ್ಟೋ ಕಡೆ ಈಶ್ವರನ ದೇ- ದೇವಸ್ಥಾನಗಳಿದೆ. ಎಲ್ಲ ಕಡೆ ಒಂದು ದೊಡ್ಡ ದೊಡ್ಡ ಐತಿಹಾಸಿಕವಾದ ಗಳಾಗ್ತದೆ. ಹಂಗೆ ಮನುಷ್ಯನಿಗೂ ಕೂಡ ಯಾರು ಪರ್ಮನೆಂಟ್ ಆಗಿರ್ಲಿಕ್ಕೆ ಆಗುದಿಲ್ಲ. ನಾನು ಪರ್ಮನೆಂಟ್ ಆಗಿರೋಕೆ ಆಗುದಿಲ್ಲ. ನಾನು ಎಷ್ಟೇ ಸತಿ ಗೆದ್ದಿರ್ಬೋದು, ನಾನು ಪರ್ಮನೆಂಟ್ ಆಗಿರೋಕೆ ಆಗುದಿಲ್ಲ. ಯಾರಿಗೂ ಪರ್ಮನೆಂಟ್ ಇಲ್ಲ. ಸೊ ಅದರಿಂದ ನೀವು ಚಿಂತೆ ಮಾಡ್ಕೋಬೇಡಿ, ಏನಪ್ಪಾ ಇದು ಅಂತೇಳಿ. ರಾಜ ಆದವನು ಕೆಳಗಿಳಿತಾನೆ, ರಾಜಕಾರಣಿ ಆದವನು ಕೆಳಗಿಳ್ತಾನೆ, ಸೂರ್ಯ ಮೇಲಿರೋದು ಕೆಳಗಡೆ ಇರ್ತಾನೆ, ಕೆಳಗಡೆ ಇರೋದು ಮೇಲಕ್ಕೆ ಹೋಯ್ತದೆ. ಸೊ ಯಾವುದಕ್ಕೂ ಪರ್ಮನೆಂಟ್ ಇಲ್ಲ. ಸೊ ನೀವು ಕೂಡ ಬಹಳ ಆಶ್ವಾಸನೆಯಿಂದ, ಆತ್ಮವಿಶ್ವಾಸದಿಂದ ನೀವು ಬದುಕಬೇಕು. ಜವಾಬ್ದಾರಿ ಇದೆ. You should live on hope. ಆಶ್ವಾಸನೆ ಇರ್ಬೇಕು ನಿಮ್ಗೆ ಕೂಡ. ಒಂದು ಗೆದ್ದೇ ಗೆಲ್ತೀವಿ ಒಂದು ಛಲ ಇರಬೇಕು. ನಿಮ್ಮ ಛಲದ ಮುಂದೆ ಬೇರೆ ಕಡೆ ನಮ್ಮ ಕಡೆಗಿಂತ ನಿಮ್ ಕಡೆ ಬಹಳ ಸುಲಭ ರಾಜಕಾರಣ. ಅಂದ್ರೆ ಜನ ಬಹಳ ಗಟ್ಟಿಯಾಗಿದ್ದಾರೆ, ಒಂದು ಪಕ್ಷದ ನಿಲುವಿನ ಮೇಲೆ ನಿಂತ್ಕೊಳ್ತಾರೆ. ಸೊ ನೀವು ಅವರ ಹೃದಯನ ಗೆಲ್ಲುವಂತ ಕೆಲಸ ಮಾಡಬೇಕು. ಮಹಾತ್ಮ ಗಾಂಧೀಜಿ ಅವರು ಕಡೆ ಹೇಳ್ತಾರೆ, if you want to control yourself, use your brain. ಅಂದ್ರೆ ನಿನ್ನ ಮೆದುಳು ಉಪಯೋಗಿಸು, ಬೇರೆಯವ್ರನ್ನ ಗೆಲ್ಬೇಕಾದ್ರೆ ನೀನು ಹೃದಯ ಉಪಯೋಗಿಸು ಅಂತ ಹೇಳ್ತಾರೆ. ಹಂಗೆ ಇವತ್ತು ನಿಮ್ಮ ಹೃದಯವನ್ನ ಉಪಯೋಗಿಸಿ ಬೇರೆಯವ್ರನ್ನ ಗೆಲ್ಲಿಸುವಂತ ಕೆಲಸ ಮಾಡಬೇಕು. ಇವತ್ತು ಜಾತಿ ವ್ಯವಸ್ಥೆಯಲ್ಲಿ ಇಂದಿರಾ ಗಾಂಧಿ ಅವರು ಹೇಳ್ದಂಗೆ ಬೇಕಾದಷ್ಟು ಜಾತಿ ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ಸಮುದ್ರ ಮತ್ತು ಗುಡ್ಡೆನೇ ಆದಂತ ಒಂದು ವ್ಯವಸ್ಥಿತಿ ಬಂದ್ಬಿಟ್ಟಿದೆ. ಆದ್ರೂ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಚಿಂತೆ ಮಾಡೋದು ಬೇಡ. ನಾವೆಲ್ಲ ಇದನ್ನ ಗಮನದಲ್ಲಿಟ್ಕೊಂಡು ನಾವೆಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನು ನಾವು ಮಾಡೋಣ.